ನಮಸ್ತೆ ವೀಕ್ಷಕರೇ, the great ಕಿಚನ್ಗೆ ಸ್ವಾಗತ. ಇವತ್ತು ನಾನು ಪೂರ್ತಿ ಹೆಲ್ದಿ ಆಗಿರೋ ಮತ್ತು ಅಷ್ಟೇ ಟೇಸ್ಟ್ ಆಗಿರೋ ಒಂದು ರೆಸಿಪಿ ತೋರ್ಸಾತೇನಿ. ರಾಗಿ ತಾಲಿಪಟ್ಟು ಮಾಡಿ ತೋರ್ಸಾತೇನಿ ಇವತ್ತು. ತಾಲಿಪಟ್ಟಂತೂ ಎಲ್ಲರೂ ಮಾಡೇ ಮಾಡಿರ್ತಾರೆ, ಆದ್ರೆ ತಾಲಿಪಟ್ಟು ಅಕ್ಕಿ ಹಿಟ್ಟಿಲೆ ಮಾಡ್ತಿರ್ತಾರೆ. ಡಯಾಬಿಟಿಕ್ ಇರೋರು ಅಕ್ಕಿ ಹಿಟ್ಟಲ್ಲಿ ಮಾಡಿ ತಿನ್ನೋದು ಕಡಿಮೆ ಅಲ್ಲ, ಹೀಗಾಗಿ ರಾಗಿ ಹಿಟ್ಟು ಯೂಸ್ ಮಾಡಿರಿ. ಅಂದ್ರೆ ಅವ್ರಿಗೆ ಟೇಸ್ಟಿಗೆ ಟೇಸ್ಟು ಆಗ್ತೈತಿ ಮತ್ತು ಹೆಲ್ದಿನೂ ಇರ್ತೈತಿ. ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋನು. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ನ ಇನ್ನೂವರೆಗೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಫಸ್ಟ್ 1.5 ಬೌಲ್ ಆಗುವಷ್ಟು ನಾವು ರಾಗಿ ಹಿಟ್ಟು ತೊಗೊಂಡವಿ. ಇದಕ್ಕೆ ಎಲ್ಲ ತರಕಾರಿ ಮತ್ತು ಸೊಪ್ಪು ಆ್ಯಡ್ ಮಾಡ್ಕೋತ ಬರೋಣ. ಅಳತಿ ಏನೂ ಇಲ್ಲ, ನಿಮ್ಮ ಅಂದಾಜು ಮೇಲೆ ಆ್ಯಡ್ ಮಾಡ್ಕೋರಿ ತರಕಾರಿನ. ಫಸ್ಟ್ ಸಣ್ಣಗೆ ಹೆಚ್ಚಿದ್ದ ಈರುಳ್ಳಿ ಹಾಕ್ಕೊಂಡೇನಿ, ತುರಿದಿಟ್ಕೊಂಡಿದ್ದ ಕ್ಯಾರೆಟ್ ಮತ್ತು ತುರಿದಿಟ್ಕೊಂಡಿದ್ದ ಸೌತೆಕಾಯಿ ಹಾಕ್ಕೊಂಡೇನಿ, ಮೆಂತ್ಯ ಸೊಪ್ಪು ಸಣ್ಣಗೆ ಹೆಚ್ಚಿ ಹಾಕ್ಕೊಂಡೇನಿ ಮತ್ತು ಪಾಲಕ್ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಹಾಕ್ಕೊಂಡೇನಿ, ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಕರಿಬೇವು ಸಣ್ಣಗೆ ಹೆಚ್ಚಿ ಹಾಕ್ಕೊಂಡೇನಿ ಮತ್ತು ಹಸಿ ಮೆಣಸಿಕಾಯಿ ಪೇಸ್ಟ್ ಹಾಕ್ಕೊಂಡೇನಿ. ಇದಕ್ಕೆ ನಾನು ಒಂದೆರಡು ಮೆಣಸಿಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡೇನಿ. ಒಂದು ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇಷ್ಟೆಲ್ಲ ಹಾಕ್ಕೊಂಡು ಒಂದ್ಸಲ ಚಂದಾಗಿ ಮಿಕ್ಸ್ ಮಾಡ್ಕೊರಿ ಇದನ್ನು ಹಿಟ್ಟಿನ ಜೊತೆಗೆ. ತರಕಾರಿ ಸೊಪ್ಪು ನೀವು ಯಾವ್ದಾರ ಹಾಕ್ಕೋರಿ, ಇನ್ ಕೇಸ್ ಯಾವ್ದಾರ ಇರಲಿಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ, ನಡಿತೈತಿ. ಒಂದ್ಸಲ ಡ್ರೈ ಮಿಕ್ಸ್ ಕೊಟ್ಮೇಲೆ ಈಗ ನೀರು ಸೇರಿಸ್ಕೊಳತ್ತೇನೆ ನಾನು. ಬಿಸಿ ನೀರೇನು ಹಾಕ್ಕೊಂಡಿಲ್ಲ ನಾ, ಇಲ್ಲೇ ನಾರ್ಮಲ್ ವಾಟರ್ ಹಾಕ್ಕೊಂಡೇನಿ. ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟು ಕಲಸ್ಕೊತ ಹೋಗ್ರಿ. ನೀವು ತರಕಾರಿ ಎಲ್ಲ ಹಾಕ್ಕೊಂಡು ಹಿಟ್ಟು ರೆಡಿ ಮಾಡಿ ಇಟ್ಕೋರಿ, ಆದ್ರೆ ನೀವು ಯಾವಾಗ ಮಾಡ್ಬೇಕಂತಿರ್ತಿರಲ್ಲ ಅವಾಗ ನೀರು ಹಾಕ್ಕೊಂಡು ಕಲಸ್ಕೋರಿ. ಯಾಕಂದ್ರೆ ರಾಗಿ ಹಿಟ್ಟು ಅಷ್ಟು ಜಿಗಿ ಬರಂಗಿಲ್ಲ, ಲಡ್ಡಾಗ್ಬಿಡ್ತೈತೆ ಅದು ಕಲಸಿಟ್ರೆ. ಹೀಗಾಗಿ ಮಾಡೋವಾಗ ಕಲಸ್ಕೋರಿ ನೀರು ಹಾಕ್ಕೊಂಡು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾ ಕಲಸ್ಕೊಳತೇನೆ. ಈಗ ನಾದ್ಕೊಳತೇನಿ. ತಾಲಿಪಟ್ಟಿನ ಹದ ಇರ್ತೈತಲ್ಲ ಅಷ್ಟು ಮಾಡ್ಕೋರಿ ಸಾಕು. ಇಷ್ಟಿದ್ರೆ ಸಾಕು. ನೆನಪಿರ್ಲಿ, ಕಲಸಿ ನೆನಾಕ್ ಬಿಡಬೇಡ್ರಿ ಇದನ್ನು. ಹೋಳ್ಗೆ ಪೇಪರ್ ತೊಗೊಂಡೆ ನಾನಿಲ್ಲೇ. ನಾ ತಣ್ಣೀರಲ್ಲಿ ಕಲಿಸ್ತಾವಲ್ಲ, ಹಿಂಗಾಗಿ ಹೋಳ್ಗೆ ಪೇಪರ ಬೇಕಾಗ್ತೈತಿ. ಅಂದ್ರೆ ತವಾದಾಗ ಹಾಕಿದ್ರು ಇದು ಸುಡಂಗಿಲ್ಲ. ಹೋಳ್ಗೆ ಪೇಪರ್ ಎಲ್ಲ ಕಿರಾಣಿ ಸ್ಟೋರ್ದಾಗೂ ಸಿಗ್ತಾವು ಮತ್ತು ಇದು ಇಟ್ಕೊಂಡ್ರೆ ಭಾಳ ಈಸಿ ಆಗ್ತೈತಿ ಮಾಡೋದು. ಹೋಳ್ಗೆ ಪೇಪರ್ ಇರಲಿಲ್ಲ ಅಂದ್ರೆ ನೀವು ಬಾಳೆ ಎಲೆನೇ ಯೂಸ್ ಮಾಡ್ಬೋದು. ಇದಕ್ಕೆ ಒಂದು 4-5 ಡ್ರಾಪ್ಸ್ ಎಣ್ಣೆ ಹಾಕಿ ನಾನು ಸವರ್ಕೊಳತೇನಿ. ಮತ್ತು ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡೀನಿ, ಅದಕ್ಕೂ ಸ್ವಲ್ಪ ಎಣ್ಣೆ ಹಚ್ಚಿಟ್ಕೊಳತೇನಿ. ಇದು ಮ್ಯಾಲೆ ಹಾಕಿ ತಟ್ಟಾಕಷ್ಟ. ಈಗ ತಾಲಿಪಟ್ಟು ಹಿಟ್ಟು ತೊಗೊಂಡಿರ್ತವಲ್ಲ ಅದನ್ನ ಸ್ವಲ್ಪ ಅಮೌಂಟ್ನಾಗ ತೊಗೊಂಡು ಅದಕ್ಕೂ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ. ಮತ್ತು ಪ್ಲಾಸ್ಟಿಕ್ ಕವರ್ ರೆಡಿ ಮಾಡ್ಕೊಂಡಿರ್ತವಲ್ಲ ಅದನ್ನ ಅದ್ರ ಮ್ಯಾಲೆ ಇಟ್ಟು ಹಿಂಗೆ ಸ್ಪ್ರೆಡ್ ಮಾಡ್ಕೋತ ಬರ್ರಿ.
ಎಣ್ಣೆ ಹಚ್ಚಿರೋದ್ರಿಂದ ಪ್ಲಾಸ್ಟಿಕ್ ಏನು ಅಂಟ್ಕೊಳಲ್ಲ ಮತ್ತು ನಾವು ಸ್ಪ್ರೆಡ್ ಮಾಡೋಕೆ ಭಾಳ ಈಸಿ ಬರ್ತೈತಿ. ಹಂಗೆ ತಳ್ಳಗೂ ಮಾಡ್ಬೋದು ಹಿಂಗೆ ಮಾಡೋದ್ರಿಂದ. ಭಾಳ ಜಲ್ದಿ ಜಲ್ದಿ ಆಗ್ತಾವು, ಕೈಗೂ ಹತ್ತೋಂಗಿಲ್ಲ ಮತ್ತು ಎಷ್ಟು ಬೇಕಾದರೂ ತಳಗೆ ಮಾಡ್ಬೋದು ನೀವು ಇದ್ರಾಗ. ಈ ಟೈಪ್ ಲೈಟಾಗಿ ಪ್ರೆಸ್ ಮಾಡ್ಕೋತ ಸ್ಪ್ರೆಡ್ ಮಾಡ್ಕೋರಿ. ಈಗ ಇದು ತಟ್ಟಿದ್ದಾಗೈತಿ, ಮ್ಯಾಲಿನ ಪ್ಲಾಸ್ಟಿಕ್ ಕವರ್ ತೆಗೆದು ಬಿಡ್ತೇನೆ. ಪ್ಲಾಸ್ಟಿಕ್ಕಿಗೆ ಸ್ವಲ್ಪ ಅಂಟ್ಕೊಂಡಿಲ್ಲ ಇದು. ಈಗ ತವಾ ಕಾಯಕ್ಕೆ ಇಟ್ಕೊಂಡು ನಾವು ತಟ್ಟಿ ಇಟ್ಕೊಂಡಿರ್ತಾವಲ್ಲ ತಾಲಿಪಟ್ಟು, ಆ ಹಾಳಿ ಸಮೇತ ಡಬ್ ಹಾಕಿಬಿಡ್ರಿ ಅದನ್ನು. ಈ ಶೀಟ್ ಡಬ್ ಹಾಕಿ ಒಂದು 10 ಸೆಕೆಂಡ್ ಹಂಗೆ ಬಿಟ್ಬಿಡ್ರಿ, ಅದು ತಾನೇ ಉಚ್ಕೊಂತೈತಿ. ಆಮೇಲೆ ಈ ಶೀಟ್ ತವಾಕೇನು ಅಂಟ್ಕೊಳಲ್ಲ. ನಿಮಗೆ ಬೇಡ ಅಂದ್ರೆ ಬಾಳೆ ಎಲೆ ಯೂಸ್ ಮಾಡ್ಕೊಂಡು ಬೇಕಾದರೂ ಮಾಡಿರಿ, ನಡಿತೈತಿ. ನೋಡ್ರಿ ಇಲ್ಲೇ ಅದು ಸ್ವಲ್ಪ ಬಿಸಿ ಆದಾದಂಗೆ ತಾನೇ ಬಿಟ್ಕೊಂತ ಬರತೈತದ ಶೀಟ್. ಈಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡೂ ಸೈಡ್ ಬೇಯಿಸ್ಕೋರಿ. ತೀರಾ ಸಣ್ಣ ಉರಿದಾಗ ಬೇಯಿಸ್ಬ್ಯಾಡ್ರಿ, ಯಾಕಂದ್ರೆ ಎಟ್ಟಾಗ್ಬಿಡ್ತಾವು. ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಬೇಯಿಸ್ರಿ. ಆಮೇಲೆ ಇದು ಬ್ರೌನ್ ಕಲರ್ ಐತ್ಲ, ಹಿಂಗಾಗಿ ಬೆಂದಿದ್ದಾಗ ಗೊತ್ತಾಗಂಗಿಲ್ಲ, ಆದ್ರೆ ಅದು ರೋಸ್ಟ್ ಆಗಿರ್ತೈತಿ. ಹಿಂಗಾಗಿ ಒಂದೆರಡು ಸಲ ಹೊಳಸ್ ಹಾಕಿ ತೆಗೆದು ಬಿಡ್ರಿ. ಈಗ ಇದು ರೆಡಿ ಆಗೈತಿ, ನಾನು ತಕ್ಕೊಂಡ್ಬಿಡ್ತೇನೆ ಇದನ್ನು. ಇನ್ನೊಂದು ಸಲನೂ ಮಾಡೋದು ತೋರಿಸ್ಬಿಡ್ತೇನೆ. ಹೋಳ್ಗೆ ಶೀಟ್ಗೆ ಫಸ್ಟ್ ಎಣ್ಣೆ ಸವರ್ಕೊಂಡು ನಾವು ಮಾಡಿ ಇಟ್ಕೊಂಡಿರ್ತಾವಲ್ಲ ತಾಲಿಪಟ್ಟು ಹಿಟ್ಟನ್ನ, ಅದನ್ನ ಸ್ವಲ್ಪ ಅಮೌಂಟ್ ತೊಗೊಂಡು ಅದಕ್ಕೂ ಸ್ವಲ್ಪ ಎಣ್ಣೆ ಹಚ್ಕೋರಿ. ಮತ್ತು ಮ್ಯಾಲೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಹಿಂಗೆ ಸ್ಪ್ರೆಡ್ ಮಾಡ್ಕೋತ ಬರ್ರಿ. ಭಾಳ ಈಸಿ ಐತಿ, ಜಲ್ದಿ ಜಲ್ದಿ ಮಾಡ್ಕೊಂಡ್ಬಿಡ್ಬೋದು ಮತ್ತು ನಿಮ್ಗೆ ಭಾಳ ಈಸಿನೂ ಆಗ್ತೈತಿ. ತಟ್ಟಿ ಇಟ್ಕೊಂಡಿದ್ದ ತಾಲಿಪಟ್ಟನ್ನ ತವಾಕ್ ಹಾಕೋರಿ ಮತ್ತು ಒಂದು 10ರಿಂದ 20 ಸೆಕೆಂಡ್ ಹಂಗೆ ಬಿಡ್ರಿ, ಅದು ಹಾಳಿ ತಾನ ಬಿಟ್ಕೋತ ಹೋಕತಿ. ಮತ್ತು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಎರಡೂ ಕಡೆನೂ ಬೇಯಿಸ್ಕೋರಿ. ಇಷ್ಟಾದ್ರೆ ರಾಗಿ ತಾಲಿಪಟ್ಟು ರೆಡಿ ಆಗ್ತೈತಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಒಂದು ಹೆಲ್ದಿ ಆಗಿರೋ ರೆಸಿಪಿ ತೋರ್ಸೇನಿ ಇವತ್ತು ನಿಮ್ಗೆ. ಅಕ್ಕಿ ತಾಲಿಪಟ್ಟು ಹಗಲೆಲ್ಲ ಮಾಡ್ಕೊಳೋರು ಇದನ್ನೂ ಒಂದ್ಸಲ ಟ್ರೈ ಮಾಡಿರಿ. ಬಿಸಿನೀರು ಹಾಕಿನೂ ಮಾಡ್ತಾರೆ, ಬಟ್ ಇದ್ರಕ್ಕಿಂತ ಸ್ವಲ್ಪ ಜಿಗಿ ಬರ್ತಾವು. ಹೀಗಾಗಿ ನಾ ಮಾಡಿದ ಮೆಥಡ್ನೂ ಒಂದ್ಸಲ ಮಾಡಿರಿ. ನಿಮ್ಗೆ ಯಾವ ತರಕಾರಿ ಬೇಕೋ ಅದನ್ನು ಹೆಚ್ಚಿ ಹಾಕೋರಿ. ಇದನ್ನು ನಾನು ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡೇನಿ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಮರೀಲಿಲ್ದಂಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ. ಇನ್ನೊಂದು ರೆಸಿಪಿ ಜೊತೆ ಮತ್ತೆ ಭೇಟಿ ಮಾಡೋಣ. ನಮಸ್ತೆ.